ಮೊದಲನೇದಾಗಿ ನಮಸ್ಕಾರ ಎಲ್ಲರಿಗೂ. ಇನ್ನೊಂದು ಎಲ್ಲರ ಹತ್ರ ಸಾರಿ ರೀಪ, ಯಾಕಂತಂದ್ರೆ 2 ದಿನ ಆಯಿತು ವಿಡಿಯೋ ಹಾಕೋಕ್ಕಾಗಿಲ್ಲ. ಭಾಳ ಹುಷಾರಿಲ್ಲ ನಂಗೆ, ನೆಗಡಿ ಬಂದ್ಬಿಟ್ಟೈತಿ, ಧ್ವನಿ ವಾಯ್ಸು ಕರೆಕ್ಟ್ ಅನ್ಸೋದಿಲ್ಲ ನಿಮಗೆ ಯಾರಿಗೂ. ಅಂದ್ರೂ ಇನ್ನು ಗ್ಯಾಪ್ ಆಗ್ತೈತಿ ಅನ್ನೋ ಸಲುವಾಗಿ ನಾನು ಎದ್ದು ವಿಡಿಯೋ ಮಾಡಿ ಹಾಕತ್ತೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿರಿ. ಆಮೇಲೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತೀರಿ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ಇಷ್ಟು ಕಷ್ಟಪಟ್ಟು ನಿಮ್ಗೆ ಇಷ್ಟ ಆಗೋ ಥರ ವಿಡಿಯೋ ಮಾಡತ್ತೀವಿ. ಎಲ್ಲರೂ ಹೇಳ್ತೀರಿ ಶಾಂತಕ ವಿಡಿಯೋ ಭಾಳ ಚಂದ ಬರತೈತಿ, ಹಂಗೆ ಹೋಗಾತೈತಿ, ಹಿಂಗೆ ಹೋಗಾತೈತಿ, ಚಂದ ಸ್ಟೋರಿ ತೊಗೊಳತ್ತೀರಿ, ಹಂಗೈತಿ ಹಿಂಗೈತಿ ಅಂತ. ಆದರೆ ಯಾರೂ ಲೈಕ್ ಮಾಡೋದಿಲ್ಲ ಮತ್ತು ಯಾರೂ ಸಬ್ಸ್ಕ್ರೈಬು ಮಾಡೋದಿಲ್ಲ. ಯಾಕೆ ಹಂಗೆ ಮಾಡ್ತೀರಿ? ಸಬ್ಸ್ಕ್ರೈಬ್ ಮಾಡಿರಿ. ಲಘು ಲಘುನ ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಇನ್ನೂ ಹೆಚ್ಚು ಮೋಟಿವೇಶನ್ ಬರ್ತೈತಿ ವಿಡಿಯೋ ಮಾಡೋಕ್ಕೆ. ಸೊ ದಯವಿಟ್ಟು ಯಾರು ನೋಡ್ತೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮನ್ನ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ವಿಡಿಯೋ ಹೆಂಗಿತ್ತು ಅಂತೇಳಿ ವಿಡಿಯೋ ಆದಮೇಲೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫೋನ್. ಹಲೋ ಚಂದ್ರಕ್ಕ, ಏನ್ವಾ ಮಗಂದು ಎಂಗೇಜ್ಮೆಂಟ್ ಆದ್ಮೇಲೆ ನಿಮಗೆ ನೆನಪ ಆಗಲಿಲ್ಲ, ಈ ನೆನಪಾತನ? ಅಯ್ಯೋ ಗಿರ್ಜಿ, ಹಾಗೇನಿಲ್ಲಪ್ಪ. ಕೆಲಸ ಮನೆ ತುಂಬ ಮಂದಿ, ಸಾಮಾನು ಹರಿವಿದ್ದು ಮನೆ ತುಂಬ ಎಲ್ಲ ಜೋಕಿ ಮಾಡಿ ಇಡು ಜಗದಾಗ ಇಟ್ಟು ಎಲ್ಲ ಮುಗಿಸ್ಕೊಳ್ದೆ ಇಟ್ಟೋತಾತ್ ನೋಡು. ಅಂದಂಗೆ ಹೆಂಗದೀವ ಮನ್ಯಾಗ? ಪೂಜಾ ಎಲ್ಲರೂ ಹೆಂಗದಾರ? ಅಣ್ಣಾರೆಲ್ಲರೂ ಹೆಂಗದಾರ? ಎಲ್ಲರೂ ಆರಾಮದಾರ. ನಿಮ್ಮ ಮನೆ ಹೆಂಗದಾರ? ಶಶಿ ಫೋನ್ ಹಚ್ಚಿದ್ಲನ? ಹ್ಞೂ, ಹಚ್ಚಿರ್ತಾ, ಇವಂಗ ಹಚ್ಚಿರ್ತಾಳ. ಅವನ ಜೊತೆ ಅಟ್ಟ ಅವಾಗ ಫೋನ್ ಕೊಟ್ಟಿರ್ತಾನ, ನಾವು ಒಟ್ಟು ಮಾತಾಡಿರ್ತೇವೆ. ಅವ್ರ ಅವ್ವದು ಹಚ್ಚಿರ್ತಾಳೆ, ಇಲ್ಲ ನಾವಾರ ಹಚ್ಚಿರ್ತೇವೆ. ಹಚ್ಚಿರ್ತಾ, ಹಾಗೇನಿಲ್ಲ, ಚಲೋ ಅದ ಸೊಸಿ, ಏನು ಹಾಗೇನಿಲ್ಲ, ಚಲೋ ಸಿಕ್ಕಾಳ, ನಸೀಬು ಚಲೋ ಐತೆ ನಮ್ಮದು. ಹ್ಞೂ, ಪಾಪ ಅವ್ರ ಮನೆಯವರೆಲ್ಲ ಭಾಳ ಚಲೋ ಬಿಡ ಅಕ್ಕ. ನೀ ಸುಳ್ಳ ಅಂತೀಯ, ಸುಳ್ಳ ಅಂದ್ರೆ ಅನ್ವಲ್ಯಾಕ. ಸಿದ್ಧಾರ್ಥ ಎಂಥ ಒಳ್ಳೆ ಮನುಷ್ಯ, ಅಟ್ ರೊಕ್ಕಿದ್ರು ಒಂದೀಟ್ ಜಂಬಿಲ್ಲ, ಒಂದೀಟ್ಗ ಅಹಮ್ ಅನ್ನೋದಿಲ್ಲ, ಭಾರಿ ಸಾದಾ ಸೀದಾ ಮನುಷ್ಯ ನೋಡುವ. ಹ್ಞೂ, ಅಂದಂಗೆ ಅರುಣ ಹಚ್ಬೇಕನ್ನತ್ತಿದ್ದ, ಬ್ಯಾಡ್ಗಪ್ ನಾನು ಹಚ್ತೇನೆ ಅಂತ ನಾನು ಫೋನ್ ಹಚ್ಚಿನಿ. ಹುಡುಗರೆಲ್ಲ ಎಲ್ಲೋ ಹೋಗ್ಬೇಕಂತ ಪಾಲ್ಸಿಗೆ, ನಾನು ಬ್ಯಾಡ ಅಂತಂದ್ರೆ ಕೇಳವಲ್ರಿ ಇವ್ರು. ಇಲ್ಲ ಮಳೆಗಾಲದಾಗ ಅದೇನೋ ಈಗಿಂದ ಟ್ರೆಂಡ್ ಅಂತ, ಟ್ರೆಂಡ್, ಹ್ಞೂ ಏನೋ ಮಳೆಗಾಲದಾಗ ಪಾಲ್ಸಿಗೆ ಅದು ಹೋಗ್ಬೇಕಂತ, ಟ್ರೆಕ್ಕಿಂಗ್ ಅದು ಮಾಡ್ಬೇಕಂತ. ಹಿಂಗಾಗಿ ಹುಡುಗರು ಹುಡುಗರು ಎಲ್ಲರೂ ಹೊಂಟಾರ. ಹಿಂಗಾಗಿ ಪೂಜಾ ನಟ್ ಕಳಿಸ್ಕೊಡುವ ಅಂತ ಕೇಳಕ್ಕೆ ಫೋನ್ ಮಾಡಿದ್ದೆ ನೋಡು. ಫಾಲ್ಸ ಯವ್ವ ಯವ್ವ, ಹುಡುಗರಷ್ಟನ? ಅಯ್ಯಾಕ ಪೂಜಾಗ ಎಕ್ಸಾಮ್ ನಡ್ಯಾಕತ್ತಾವ, ಬರ್ಬೇಕಲ್ಲಕ್ಕಿ. ಏ ಮುಂದಿನ ಸಂಡೇ ಅಂತ ನೋಡುವ, ಅಷ್ಟೊತ್ತಿಗೆ ಆಕಿ ಎಕ್ಸಾಮ್ ಮುಗಿತಾವಂತ, ಡಿಗ್ರಿ ಎಕ್ಸಾಮ್ ಮುಗಿತಾವಂತ, ಅದಕ್ಕೆ ಫೋನ್ ಹಚ್ಚಿನ. ಆ ಹುಡುಗಿಯರ ಪಾಪ ಎಲ್ಲಿ ಹೋಗ್ಬೇಕಲ್ಲಿ ಗಿರ್ಜಿ? ನೀವು ನೋಡ್ರೆ ಎಲ್ಲಿ ಕರ್ಕೊಂಡು ಹೋಗೋದಿಲ್ಲ. ಈಗ ಎಷ್ಟರು ಯಾರೂ ಇರ್ತಾನ, ಸಿದ್ಧಾರ್ಥ ಅದಾನ, ಶಶಿ ಅದಾಳ, ಸಿಂಚನ ಅದಾರ, ಎಲ್ಲರೂ ಅದಾರ. ಕಳಿಸ್ಕೊಡು ಒಂದಿನ ಹೋಗಿ ಬರುವಲ್ರಕ್ಕ. ನನಗೇನಿಲ್ವಾ, ಎಲ್ಲರೂ ಅದಾರ ಅಂತಂದ್ಮೇಲೆ ನನಗೇನು ಚಿಂತೆ ಇಲ್ಲ ಬಿಡು. ಅರುಣದು ಅದಾನ, ಜಾಕಿ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರ, ಬರ್ವಾಳಕ್ ಬಿಡು. ನಾವು ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ ಪಾಪ ಅದನ್ನು. ನೀವಾರ ಕರ್ಕೊಂಡು ಕರ್ಯಾತೀರಿ, ಕಳಿಸ್ತೇನೆ, ಅದಕ್ಕೇನಿಲ್ಲ. ಆಕಿ ಬರ್ತಾಳ ಇಲ್ಲೋ ಕೇಳಿ ಹೇಳ್ತಂತ ಹೋಯಕ. ಅಲ್ಲಲ್ಲೇ ಗಿರ್ಜಿ, ನಾವು ನಾವು ಹೊಂಟ್ರೆ ಇಷ್ಟರು ಕೂಡ ಹೋಗಾಕ ಬರ್ತೈತಿ. ಹುಡುಗರು ಹುಡುಗರು ಹೊಂಟಾರವ ಅವ್ರ. ಏನೋ ಇತ್ತವು ವಯಸ್ಸಿನ ಹುಡುಗರು ಮಜಾ ಮಾಡಲಿ, ಕಳಿಸ್ಕೊಡ ಪೂಜಾನ. ನಿಂಗೆ ಕಳಿಸ್ಕೊಡಕ್ಕೆ ಮನಸ್ಸಿಲ್ಲ ಅಂದ್ರೆ ಅರುಣ್ ನಾನ ಕಳಿಸ್ತೇನೆ, ಕಾರ್ ಕೊಟ್ಟ ಅವ್ನ ಜೊತೆರ ಕಳಿಸ್ಕೊಡಂಗಾರ. ಅಯ್ಯೋ ಆಯ್ತಾ, ನಂದು ಏನಿಲ್ಲ, ಏ ಆಕೆ ಆಕೆ ಆಕಿನೇ ಏನಿಲ್ಲ, ನಮ್ಮ ಮನೆಯವರು ಏನು ಅನ್ನೋಂಗಿಲ್ಲ ಬಿಡ. ನಿಮ್ಮ ಮನೆಗೆ ಹೊಕ್ಕೇನಂದ್ರ ಆತು ತಗೋ. ಪೂಜಾನ ಒಂದು ಮಾತು ಕೇಳಿ ಆಕೆ ಬರ್ತೇನಂತ ಅನ್ನೋದಾದ್ರೆ ಕಳಿಸ್ಕೊಡ್ತೇನೆ ಅಂತಂಗಾರ.
ಫೋನ್ ಕೊಡ್ಬೇಕಾರ ನಾನು ಮಾತಾಡ್ತೇನೆ. ಏ ಯಾಕ, ನಾನು ಕೇಳ್ತಂತು, ಕೇಳಿ ವಾಪಸ್ ಫೋನ್ ಮಾಡ್ತೇನೆ, ಏನು ತಲೆ ಕೆಡಿಸ್ಕೋಬೇಡ. ಹಾಂ ಹಾಂ, ಸರಿ ಸರಿ, ಆಯ್ತು, ಕೇಳೇ ಫೋನ್ ಮಾಡಂಗಾರ. ಹಾಂ, ಎಷ್ಟೊತ್ತಿದ್ರು ಹೇಳ. ಅದ್ರ ಗಾಡಿ ವ್ಯವಸ್ಥೆ ಮಾಡ್ಕೋಬೇಕ, ಮಂದಿ ಎರಡು ಜನ ಆಕೈತಿ, ಎರಡು ಕಾರ್ ತಗೋತಾರಂತ ಅವ್ರ, ಅದಕ್ಕೆ. ಹ್ಞೂ ಏಕ, ಆಯ್ತು. ಗಿರ್ಜಿ, ಯಾರ ಫೋನ್? ಆ ನಮ್ಮ ಅಕ್ಕಂದ್ರಿ. ಪೂಜಾ. ಹಾಂ, ಏನು ಬೇ? ಒಂದಿಟ್ಟು ಬಾ ಮಗಳೇ ಇಲ್ಲೇ. ಇವ ಏನಿಂದ ಓದ್ಕೊಳ್ಳುವಾಗ ಏನು ಕಿರಿಕಿರಿ ಅಂತೆ ನಾತಾಗ. ಏ ನನ್ನ ಕೆಲ ನಾವು ಓದ್ಕೋದೈತೆ ನೋಡೋಣ, ಎದಕ್ಕೂ ಬರೋದಿಲ್ಲ. ಅಯ್ಯ ಹುಡುಗಿ, ಒಂದು 5 ನಿಮಿಷ ಬಾರ ಇವ, ನಿಮ್ಮ ದೊಡ್ಡ ಫೋನ್ ಹಚ್ಚ ಬಾ ಇಲ್ಲಿ. ಇವ ಏನು ಬೇ ನಿನ್ ಕಿರಿಕಿರಿ, ಓದ್ಕೊಳಕ್ಕೂ ಬಿಡಂಗಿಲ್ಲ. ಮಂದಿ ಮನ್ಯಾಗ ಹುಡುಗರು ಓದ್ಕೊಳ್ಳಲ್ಲ ಅಂತೇಳಿ ಅವ್ರ ಅವುಗಳು ಬಬ್ಬಾಟ ಹೊಡಿತಿರ್ತಾರೆ. ಇಲ್ಲೇ ನಾವು ಓದ್ಕೋತೇನಂದ್ರೆ ನೀವು ಬಿಡಂಗಿಲ್ಲಲ್ಲ ನಾನು ಓದ್ಕೊಳಕ್ಕೆ. ಯವ್ವ ಓದ್ಕೋ ಅಂತ ನಿಮ್ಮ ದೊಡ್ಡ ಫೋನ್ ಹಚ್ಚಿದ್ಲ. ಅದೇನೋ ಫಾಲ್ಸಿಗೆ ಟ್ರಿಪ್ ಹೊಂಟ್ರಂತ ಅಷ್ಟ್ರ ಹುಡುಗರು, ಅರುಣ, ಶಶಿ, ಸಿದ್ಧಾರ್ಥು, ಸಿದ್ಧಾಂತು, ಅವ್ರ ಮನೆ ಹುಡುಗರು ಇವ್ರ ಮನೆ ಹುಡುಗರು ಹೊಂಟಾರಂತ ನಿನ್ನೂ ಕರ್ಯಾಕತ್ತಾರ. ಹೊಕ್ಕೇನ? ಏನು ಸಿದ್ಧಾರ್ಥ? ಬೇಡ ಬೇಡಪ್ಪ, ಅವ್ರ ಜೊತೆ ಎಲ್ಲ ಇಲ್ವಾ, ನಾನು ಹೋಗಂಗಿಲ್ಲ. ನಾನು ಎಕ್ಸಾಮದು ಅದಾವು, ಎದಕ್ಕೆ ಹೋಗಲಿ ಅವ್ರ ಜೊತೆ ನಾನು? ಅಲ್ಲಲ್ಲೇ ಅಕ್ಕ ಅಷ್ಟು ಪ್ರೀತಿಯಿಂದ ಫೋನ್ ಹಚ್ಚಾಳ, ನೀವರ ಎಲ್ಲಿ ಹೋಗಿ ಕರ್ಕೊಂಡು ಹೋಗಂಗಿಲ್ಲ ಹುಡುಗರ್ನ, ನಾವರ ಕರ್ಕೊಂಡು ಹೋಗ್ತೀವಿ ಅಂಥೇಳಿ. ಏನಾಗಲ್ ತಗೋ, ಹೋಗುವ. ಮುಂದಿನ ಸಂಡೇ ಅಂದ್ರೆ ಎಕ್ಸಾಮ್ ಮುಗಿತಾವಲ್ಲಿ ಶುಕ್ರವಾರ ಅಂದ್ರೆ. ನಿನಗೆ ಅರ್ಥ ಆಗ್ಲೇನ್ ಬೇ, ಆ ಸಿಂಚನಾಗ ನಮ್ಮನ್ನು ಕಂಡ್ರೆ ಆಗೋದಿಲ್ಲ. ನೋಡಿದಿಲ್ಲ ಎಂಗೇಜ್ಮೆಂಟ್ನಾಗ ಎಷ್ಟು ಮಾನ ಮರ್ಯಾದೆ ತೆಗೆದ್ಲಕ್ಕಿ. ಇನ್ನು ನಾ ಹೋದ್ರಕ್ಕಿಗೆ ಸೇರ್ತದ ನೋಡು. ಅವ್ರ ಜೊತೆ ಎಲ್ಲ ನಂಗೆ ಕಂಫರ್ಟಬಲ್ ಆಗೋದಿಲ್ಲ. ಅವರೆಲ್ಲ ದೊಡ್ಡ ಮಂದಿ ಅಕ್ಕಾರು, ಅವ್ರ ಕಡೆ ಚಲೋ ಚಲೋ ಡ್ರೆಸ್ ಇರ್ತಾವು, ಚಂದಾಗಿ ಅಡ್ಡಾಡ್ತಾರೆ. ನಾನು ಇರೋ ನಾಲ್ಕು ಡ್ರೆಸ್ ಬರೀ ಅವನ್ನ ಅವನ್ನ ಹಾಕೊಂಡು ಹೋಗೋಕ್ಕಾಗಿಲ್ಲ. ನಾನು ಹೋಗೋಕೆ ಇಷ್ಟನೂ ಇಲ್ಲ, ಬಿಡ್ಬೇಕಾಗ. ನೀನು ಚೂಡಿದಾರ ನೋಡ್ತಾರೆ ಇಲ್ಲಿ ಅವ್ರು. ನಾಲ್ಕು ಜೋಡಿದಾವಲ್ಲ, ಅದ್ರಾಗ ಒಂದು ಚಂದ ಒಕ್ಕೊಂಡು ಇಸ್ತರಿ ಮಾಡ್ಕೊಂಡು ಹೋಗೋದ್ವಾ. ಏನು ಅವರೇ ನಿನ್ನ ಚೂಡಿದಾರ ನೋಡ್ತಾರೆ. ನಾನು ನಿನ್ನ ಸುನ್ ಅವ್ರ ಜೊತೆ ಹೋಗಿ ಚಂದಗೆ ಹೋಗಿ ಚಂದಗೆ ಬಾ. ಶಶಿ ಇರ್ತಾಳ, ಸಿಂಚನ ತೊಗೊಂಡು ಏನು ಮಾಡ್ತಿ? ಶಶಿ ಇರ್ತಾಳ, ನಿನ್ನ ಜೊತೆ ಚಲೋದಾ ತಗೋ. ಹ್ಞೂ, ನನಗಿಷ್ಟ ಇಲ್ಲ ಅವ್ರ ಜೊತೆ ಹೋಗೋಕೆ, ನಾ ಹೋಗೋದಿಲ್ಲ. ದಯವಿಟ್ಟು ನನ್ನ ಬಲವಂತ ಮಾಡಬೇಡ, ನಂಗೆ ಓದ್ಕೋದೈತಿ, ನಾ ಓದ್ಕೋತೇನೆ. ಅಲ್ಲಲ್ಲಿ ನಮ್ಮ ಅಕ್ಕನ ಮಾತಿ ಕಿಮ್ಮತ್ತಿಲ್ಲ. ಅವ್ವ, ನನ್ನ ತಲೆ ಕೆಡಿಸ್ಬೇಡ. ನನಗೆ ಮನಸ್ಸಿಲ್ಲ ಅಂದ್ರೆ ಮನಸ್ಸಿಲ್ಲ ಅಂತನ ಅರ್ಥ. ನಾ ಎಲ್ಲೂ ಹೋಗೋದಿಲ್ಲ. ನಿಮ್ಮ ಅಕ್ಕಗೆ ಫೋನ್ ಮಾಡಿ ಹೇಳ್ಬೇಡ. ಆಮೇಲೆ ನನ್ನ ಕೈಯಾಗೋದು ಫೋನ್ ಕೊಡೋಕೆ ಬರಕ್ಕೆ ಹೋಗ್ಬೇಡ. ನೀನು ಹೇಳ್ಬೇಡ ನಿಂತು. ಅಲ್ಲಿ ಅಲ್ಲಿ ಮಾತಾಡೋದೇನು ಹೋಗೇ ಬಿಟ್ಲ. ಛೀ, ಪಾಪ ಅವ್ರು ಎಷ್ಟು ಪ್ರೀತಿಯಿಂದ ಕರೆಯಾಕತ್ತಾರ. ನಮ್ಮ ಪೂಜೆಗೆ ಅರ್ಥ ಆಗೋದಿಲ್ಲ ಏನು. ಆಕೆ ಇಷ್ಟ ಇಲ್ಲ ಅಂದ್ರೆ ನಾರ ಏನು ಮಾಡಲಿ? ಫೋನ್ ಹಚ್ಚಿ ಹೇಳ್ತೇನೆ ಇನ್ನೊಂದು, ಈಗ ಬೇಡ, ಇನ್ನೊಂದು ಸ್ವಲ್ಪ ಹೊತ್ಬಿಟ್ಟು ಹೇಳ್ತೇನೆ. ಮತ್ತು ಇಲ್ಲೇ ಇದ್ದು ಮಗಳ ಕೈಯಾಗ ಫೋನ್ ಕೊಡಲಿಲ್ಲ ಅಂತ ಹಿಂಗೆ ಮಾಡ್ತಾಳೆ, ಅದಕ್ಕೆ ಫೋನ್ ಕೊಡಲಿಲ್ಲ ಅವ್ರು. ಅವ್ರು ದೊಡ್ಡ ಮುಂದೆ ಬಾಯ್ ಬಿಟ್ಟು ಹೇಳ್ಬಿಡಕ್ಕೆ ನನಗೆ ಬರೋಕೆ ಇಷ್ಟ ಇಲ್ಲ ಅಂತೇಳಿ. ಸುಮ್ಮ ಅಕ್ಕಿ ಮನ್ಸಿಗೆ ಬೇಜಾರಕ್ಕೆ ಪಾಪ. ಈ ಮಕ್ಕಳು ಒಂದೊಂದು ಮಾಡಂಗಿಲ್ಲ ಇವ.
ಫೈಲು ನಾ ಅಂದ್ಕೊಂಡಂಗೆ ರೆಡಿ ಆಗೈತಿ. Well done Sahana. File ನನಗೆ ಹೆಂಗೆ ಬೇಕೋ ಹಂಗಾಗೈತಿ, ಒರ್ಜಿನಲ್ ತಲೆ ಮೇಲೆ ಹೊಡೆದಂಗಾಗೈತಿ. ಸಹನಾ.
ಸರ್, ಕರೆದ್ರಾ?
Very good. Actually ಈ ಸಲ ನಿಂಗೆ ಪ್ರಮೋಷನ್ ಕೊಡ್ಬೇಕಂತ ಮಾಡಿದ್ನಿ. ನೀ ಮಾಡಿದ ಕೆಲಸ ನೋಡಿ ಇನ್ನೂ ಖುಷಿ ಆಗ್ಬಿಟ್ಟಿತ್ತು ನಂಗೆ. ಫೈಲು ಒರ್ಜಿನಲ್ ಥರನೇ ಐತಿ, ಬಟ್ ಡೂಪ್ಲಿಕೇಟ್. ಅದು ಭಾಳ ಎಕ್ಸ್ಪೀರಿಯನ್ಸ್ ಇರೋರ್ಗಷ್ಟೇ ಗೊತ್ತಾಕೈತಿ, ಎಲ್ಲರಿಗೂ ಗೊತ್ತಾಗಂಗಿಲ್ಲ. ಪಲ್ಲವಿನ ಹೋಗಿ ಕಾಲ್ ಮಾಡು.
ಪಲ್ಲವಿ ಮೇಡಮ್ನಾ? ಸರಿ ಸರ್, ಕರಿತೀನಿ.
ಎಸ್ ಸಿದ್ಧಾರ್ಥ್ ಸರ್, ಕರೆದ್ರಂತೆ?
ಏನಿಲ್ಲ ಪಲ್ಲವಿ, ನಿನಗಿಷ್ಟ ಆಗೋ ವಿಚಾರನ. ನೀನು ಫೈಲ್ ತಂದಿಟ್ಟಿದ್ದಲ್ಲ, ತಗೋ, ಸಿಗ್ನೇಚರ್ ಮಾಡೀನಿ, ತಗೋ.
ಓ, ನಾನು ಕೊಟ್ಟಿದ್ದ ಫೈಲಾ?
ಹ್ಞೂ, ನೀ ಕೊಟ್ಟಿದ್ದ ಫೈಲಲ್ಲ, ರಮೇಶ್ ಕೊಟ್ಟಿದ್ದ ಫೈಲ್, ಟೆಂಡರ್ ಫೈಲ್ ಕ್ಲಿಯರೆನ್ಸ್ಗೆ ತಗೋ.
ಓ ಸರಿ ಬಾಬಾ. Thank you ಬಾಬಾ, ನಾನು ಇನ್ನು ಹೋಗ್ಬೋದಾ?
ಫೈಲ್ ಸಿಕ್ತಲ್ಲ, ಇನ್ನಾರ ನಿಂತೇನು ಮಾಡ್ತಿ? ಸರಿ ಹೋಗ್ಬಾ. ಇನ್ನು ರಿಯಲ್ ಆಟ ಶುರು ನೋಡು, ನೆಕ್ಸ್ಟ್ ಏನೇನು ಆಗ್ತೈತಿ ಅಂತೇಳಿ. ಮಿಸ್ಟರ್ ದೇವ್. ಹ್ಞೂ, ನಾನು ಒಂದು ಚೇಂಬರಿಗೆ ಹೋಗ್ತೇನೆ. ಹ್ಞೂ. ಮಿಸ್ಟರ್ ದೇವ್.
ಓಹೋ ಸರ್.
ಏ ಇರಲಿ ಇರಲಿ, ಕೂತ್ಕೊಳ್ಳಿ, ಕೂತ್ಕೊಂಡು ನಿಮ್ಮ ಕೆಲಸ ಮಾಡಿರಿ. ನಿಮ್ಮ ಕೆಲಸ ಡಿಸ್ಟರ್ಬ್ ಆಗಬಾರ್ದು ನನ್ನ ಮಾತು.
ಅಯ್ಯೋ ಸಾರಿ ಸರ್, ನೀವು ಬಂದಿದ್ದು ಗೊತ್ತಾಗಲಿಲ್ಲ, ವರ್ಕ್ ಮಾಡ್ತಿದ್ದೆ.
ಹಾಂ ಹಾಂ ಮಾಡಿ. ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ.
ಅಲ್ಲ ಸರ್, ನೀವು ಯಾಕೆ ಬರೋಕೆ ಹೋದ್ರಿ? ನನಗೆ ಒಂದು ಕಾಲ್ ಮಾಡಿದ್ರೆ ನಾನು ನಿಮ್ಮ ಚೇಂಬರಿಗೆ ಬರ್ತಿದ್ದೆಲ್ಲ.
ಹ್ಞೂ, ಬರ್ತಿದ್ದೆ, ಬಟ್ ನಾನು ಅಲ್ಲಿ ಬೇಡ, ಇಲ್ಲೇ ಮಾತಾಡಿದ್ರೆ ಆಯ್ತಂತ ನಿನ್ನ ಚೇಂಬರ್ಗೆ ಬಂದೆ.
ಓ ಹೌದಾ, ಏನಿತ್ತು ಸರ್?
ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ, ಹೇಳ್ತೇನೆ. ಸಹನಾ ನಿನ್ನ ಕಡೆ ಒಂದು ಡೂಪ್ಲಿಕೇಟ್ ಫೈಲ್ನ ಟೈಪ್ ಮಾಡಿಸೋದು ಯಾಕಂತ ಗೊತ್ತಾ ನಿನಗೆ?
Sir sorry sir, company complicated ವಿಷಯಕ್ಕೆಲ್ಲ ನಾನು ತಲೆ ಹಾಕಂಗಿಲ್ಲ. ನೀವು ನನ್ನ ಕೆಲಸಕ್ಕೆ ಸ್ಯಾಲ್ರಿ ಕೊಡ್ತೀರಿ, ಅಷ್ಟೇ ಅಷ್ಟೇ ನನ್ನ ಸಂಬಂಧ. ಅದಕ್ಕೇನಂತ ನಾನು ಎಕ್ಸ್ಟ್ರಾ ಏನೂ ತಲೆಕೆಡಿಸ್ಕೊಂಡಿಲ್ಲ. ಬಟ್ ಫೈಲ್ ಒಳಗೆ ಏನಿದೆ ಅಂತ ನನಗೆ ಗೊತ್ತು ಸರ್, ಯಾಕಂದ್ರೆ ನಾನೇ ಟೈಪ್ ಮಾಡಿದೆ ಅಲ್ಲ, ಅದಕ್ಕೆ.
I really appreciate you Dev. ನಿಮ್ಮ ಪ್ರಾಮಾಣಿಕತೆ ನಂಗೆ ಭಾಳ ಲೈಕ್ ಆಕೈತಿ, ಅದಕ್ಕೆ ನಿಮ್ಮನ್ನು ನನ್ನ ಅಸಿಸ್ಟೆಂಟಾಗಿ ಇಟ್ಕೊಂಡಿರೋದನ್ನ. ಆ್ಯಕ್ಚುಲಿ ಆಫೀಸ್ ಒಳಗೇನೋ ಗೋಲ್ಮಾಲ್ ನಡತೈತಿ, ಭಾಳ ಕಾಂಪ್ಲಿಕೇಟೆಡ್ ವಿಚಾರ. ನಮ್ಮ ಮನೆಯವರೇ ನನಗೆ ಮೋಸ ಮಾಡಕತ್ತಾರ. 10 ಲಕ್ಷ ರೂಪಾಯಿ ಸಾಲದ ಕೊಟೇಶನ್ನ ನನ್ನ ಕಡೆನ ಮಿಸ್ ಆಗಿ ಫೈಲ್ ಜೊತೆ ಸಿಗ್ನೇಚರ್ ಮಾಡಿಸ್ಕೋಬೇಕಂತ ಪಲ್ಲವಿ ಮತ್ತು ರಮೇಶ್ ಮಾಡಿದ ಪ್ಲ್ಯಾನ್ ನನಗೆ ಹೆಂಗೋ ಗೊತ್ತಾಯಿತು. ಮಿಸ್ ಆಗಿ ನಾನು ಫೈಲ್ ಓದ್ಬಿಟ್ಟೆ. ಇಲ್ಲ ಕ್ಲಿಯರೆನ್ಸ್ ಫೈಲು, ಟೆಂಡರ್ ಫೈಲ್ ಅಂದ್ರೆ ನಾವು ಓದ್ತಾನೆ ಇರಲಿಲ್ಲ, ಹಂಗೆ ಸಿಗ್ನೇಚರ್ ಮಾಡಿ ಕಳಿಸ್ಬಿಡ್ತಿದ್ದೆ. ಅದೇನೋ ಒಬ್ಬಾಕಿ ಅದೃಷ್ಟ ದೇವತೆ ಬಂದು ನನ್ನ ಕಣ್ ತೆರೆಸಿದ್ಲು ಅವತ್ತು.
ಓ ಹೌದಾ ಸರ್?
ಅದಕ್ಕೆ ಅದೇ ಥರ ಫೈಲ್ ಡೂಪ್ಲಿಕೇಟ್ ಮಾಡಿಸಿ ಸಿಗ್ನೇಚರ್ ಮಾಡಿ ಕೊಟ್ಟೇನಿ. ಬಟ್ ಬ್ಯಾಂಕ್ ಒಳಗೆ ಅದೇನು ನಡೆಯಂಗಿಲ್ಲ. ಈಗ ಅವ್ರು ಎದಕ್ಕೆ ಹೋಗ್ತಾರೋ ಏನು ಹೋಗ್ತಾರೋ ಅಂತ ನಂಗೆ ಒಬ್ಬರು ವ್ಯೂ ಮಾಡಬೇಕಾಗೈತಿ. ಅದಕ್ಕೊಬ್ಬರು ಪ್ರಾಮಾಣಿಕ ವ್ಯಕ್ತಿ ಬೇಕು. ನನಗೆ ನಿನಗಿಂತ ಪ್ರಾಮಾಣಿಕ ವ್ಯಕ್ತಿ ಸಿಗಲಿಲ್ಲ, ನಂಬಿಕೆ ಇದ್ದವ. ಅದಕ್ಕೆ ಈಗಷ್ಟು ಫೈಲ್ ಸಿಗ್ನೇಚರ್ ಮಾಡಿ ಪಲ್ಲವಿ ಕೈಯಾಗ ಫೈಲ್ ಕೊಟ್ಟೇನಿ. ನೀವು ಅವ್ರನ್ನ ಇಬ್ಬರನ್ನೂ ಫಾಲೋ ಮಾಡಬೇಕು. ಅವ್ರು ಏನು ಮಾಡ್ತಾರೋ ಏನಿಲ್ಲ, ಎಲ್ಲಿ ಹೋಗ್ತಾರೋ ಎಲ್ಲಿ ಬರ್ತಾರೋ ಪ್ರತಿಯೊಂದು ಇನ್ಫಾರ್ಮೇಷನು ನನಗೆ ಗೊತ್ತಾಗಬೇಕು.
ಸರ್ ನಾನಾ? ಅಲ್ಲ ಸರ್, ಆಫೀಸ್ ಒಳಗೆ ಇಷ್ಟೆಲ್ಲ ಕೆಲಸ ಐತಿ, ಇದನ್ನೆಲ್ಲ ಬಿಟ್ಟು ನಾ ಅವ್ರ ಹಿಂದೆ ಹೋಗ್ಬೇಕಾ ಈಗ?
ಎಸ್ ದೇವ್, ಇದು ಕಂಪ್ನಿ ಕೆಲಸನ ಅನ್ಕೊಳ್ಳಿ. ಈ ಪೆಂಡಿಂಗ್ ಕೆಲಸ ಎಲ್ಲ ನಾನು ಸಣ್ಣಾಗಿ ಹೇಳಿ ಕ್ಲಿಯರ್ ಮಾಡಿಸ್ಕೋತೀನಿ. ನೀವು ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಇದ್ರ ಪರವಾಗಿ ನಾನು ಎಕ್ಸ್ಟ್ರಾ ರೆಕಮೆಂಡೇಷನು ನಿಮ್ಗೆ ಕೊಡ್ತೀನಿ, ಅದ್ರ ಬಗ್ಗೆ ನೀವು ತಲೆನೂ ಕೆಡ್ಸ್ಕೊಬೇಡ್ರಿ. ಹೋಗ್ರಿ, ನಾ ಹೇಳಿದ ಕೆಲಸ ಮಾಡ್ತೀರಲ್ಲ?
ಓ ಸರಿ ಸರ್, ಮಾಡ್ತೇನೆ.
ಓಕೆ, ಹಾಗಿದ್ರೆ all the best.
Okay sir, thank you. Pending ಕೆಲಸನೆಲ್ಲ ನಾನು ಸಹನಾಗಿ ಹೇಳಿ ಹೋಗ್ತೀನಿ ಸರ್. ಫೈಲ್ ಅರ್ಧ ಆಗಿದೆ, ಪೂರ್ತಿಯಾಗಿ ಅವಳೇ ಪಂಚ್ ಮಾಡ್ತಾಳೆ.
ಸರಿ ದೇವ್, you carry on.
ಇದೇನಪ್ಪ ಇದು, ಸೆಕ್ರೆಟ್ರಿ ಕೆಲ್ಸಕ್ಕೆ ಬಂದು ಈಗ ಪತ್ತೇದಾರಿ CID ಕೆಲಸ ಮಾಡೋದಾತಲ್ಲ ನನ್ನ ಹಣೆಬರಹ. ನಡೀಲಿ ನಡೀಲಿ, ದೇವ್ರು ಏನೇನು ಆಟ ಹಚ್ತಾನೋ ಎಲ್ಲ ಆಡಬೇಕಾಗಿದ್ದೆ.